ಎಲ್ಲರಿಗೂ ನಮಸ್ಕಾರ ನಾನು ಬಿ ಎಸ್ ಅಶೋಕ್ ಪೊಲೀಸ್ ಇನ್ಸ್ಪೆಕ್ಟರ್ ಮುಂಬರುವ ಗಣೇಶ ಹಬ್ಬದ ಪ್ರಯುಕ್ತ ನಾವೆಲ್ಲರೂ ಬಹಳ ಈ ಸಂದರ್ಭದಲ್ಲಿ ಕೆಲವೊಂದು ವಿಶೇಷ ಸೂಚನೆಗಳನ್ನ ಈ ಗಣೇಶ ಹಬ್ಬದ ನೆಪದಲ್ಲಿ ಈ ಚಂದ ವಸೂಲಿ ಮಾಡೋಕೋಸ್ಕರ ನಿಮ್ಮ ಮನೆ ಅಂಗಡಿ ಅಥವಾ ನೀವು ಕೆಲಸ ಮಾಡುವ ಸ್ಥಳಗಳಿಗೆ ಬಂದು ಕಿರುಕುಳ ಕೊಡೋದಾಗಿರ್ಲಿ ದೌರ್ಜನ್ಯ ಮಾಡುವಂತಹ ಸಂದರ್ಭಗಳು ಬರ್ತವೆ ಈ ಸಂದರ್ಭದಲ್ಲಿ ದಯಮಾಡಿ ಕೂಡಲೇ ನೀವು ಒನ್ ಗಂಟುಗೆ ನಮ್ಮ ಪೊಲೀಸ್ ತುರ್ತು ಸಹಾಯ ಮಾಡಿ ಕರೆ ಮಾಡಿ ಕೂಡಲೇ ನಮ್ಮ ಪೊಲೀಸರು ಅದನ್ನ ಅಟೆಂಡ್ ಮಾಡಿ ನಿಮಗೆ ಏನು ತೊಂದರೆ ಆಗಿರೋ ರೀತಿ ನಾವು ಅದನ್ನ ನೋಡ್ಕೊಳ್ತೀವಿ ಇದೇ ನೆಪದಲ್ಲಿ ಕೆಲವೊಂದು ಒಂಟಿ ಮನೆಗಳಿಗೆ ಗುರಿಯಾಗಿಸ್ಕೊಂಡು ಚಂದ ಊಸೂಲಿ ಮಾಡುವ ನೆಪದಲ್ಲಿ ಬಂದು ದರೋಡೆ ಮಾಡೋದಾಗಿರ್ಲಿ ಹಲ್ಲೆ ಮಾಡೋದಾಗಿರ್ಲಿ ಅಥವಾ ಮೋಸ ಮಾಡೋದಾಗಿರ್ಲಿ ಮಾಡುವಂತಹ ಸಾಧ್ಯತೆಗಳು ಇದ್ರ ಬಗ್ಗೆ ನಾವು ಎಚ್ಚರ ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ತನ್ನ ಮನವಿ ಮಾಡ್ಕೊಳ್ತೀನಿ ಹಬ್ಬದ ಹೆಸರಲ್ಲಿ ಲಕ್ಷ್ಮೀ ಡ್ರಾ ಉಡುಗೊರೆ ಮತ್ತಿತರ ಆನ್ಲೈನ್ ವಂಚನೆ ಆಗುವ ಸಾಧ್ಯತೆ ಇರ್ತದೆ ಅಂತವ್ರ ಬಗ್ಗೆ ತಾವು ಎಚ್ಚರ ವಹಿಸಬೇಕು ಏನಾದರೂ ಈ ತರ ಮಾಹಿತಿ ಕಂಡು ಬಂದ್ರೆ ಕೂಡಲೇ ನಮ್ಮ ಸೈಬರ್ ಅಪರಾಧ ಸಹಾಯವಾಣಿ ಒನ್ ನೈನ್ ತ್ರೀ ಜೀರೋಗೆ ಕರೆ ಮಾಡಿ ತಾವು ಪ್ರಕರಣವನ್ನ ದಾಖಲಿಸೋದು ಉತ್ತಮ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಹಬ್ಬದ ಹೆಸರಲ್ಲಿ ನೀವು ಅಕ್ಕಪಕ್ಕದವರಿಗೆ ಅಥವಾ ನೆರೆ ಹೊರೆಯವರಿಗೆ ಅತಿಯಾದ ಧ್ವನಿವರ್ಧಕವನ್ನ ಬಳಸುವಂಥದ್ದು ಅಥವಾ ಆರ್ಕೆಸ್ಟ್ರಾ ಟಮಟೆ ನಗಾರಿ ವಾದ್ಯಗೋಷ್ಠಿ ಅಥವಾ ಡಿ ಜೆ ಸಿಸ್ಟಮ್ ಹಾಕೊಂಡು ತಡರಾತ್ರಿವರೆಗೆ ಮೋಜು ಮಸ್ತಿ ಮಾಡುವಂಥದ್ದು ಇದಕ್ಕೆಲ್ಲ ದಯಮಾಡಿ ಆಸ್ಪದ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮನ್ನ ಮನವಿ ಮಾಡಿ ತಾವೆಲ್ಲರೂ ಏನು ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಿ ಆದಷ್ಟು ಪ್ಲಾಸ್ಟಿಕ್ ಪೇಪರ್ ಥರ್ಮಾಕೋಲ್ ಅಥವಾ ಪಿಒಪಿಗಳಿಂದ ಮಾಡಿರುವಂಥದ್ದನ್ನು ತಾವು ತಪ್ಪಿಸಿ ಆದಷ್ಟು ಸುಟ್ಟ ಜೇಡಿ ಮಣ್ಣಿನ ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು ಹಾಗೆಯೇ ನಿಗದಿತ ಸ್ಥಳದಲ್ಲಿ ನಾವು ವಿಸರ್ಜನೆ ಮಾಡಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ ಇದರಿಂದ ನಮ್ಮ ಯಾವುದೇ ಜಲಮೂಲಗಳಿಗೆ ಹಾನಿಯಾಗೋದಿಲ್ಲ ಅನ್ನೋದು ನಮ್ಮೆಲ್ಲರ ಭಾವನೆ ಆದಷ್ಟು ಗಣಪತಿ ವಿಸರ್ಜನೆ ಮಾಡುವ ಸ್ಥ ಸ್ಥಳದಲ್ಲಿ ಅಂದರೆ ನಾವೀಗಾಗಲೇ ಕೆಲವೊಂದು ಸ್ಥಳಗಳನ್ನ ನಿಗದಿ ಮಾಡಿದ್ದೀವಿ ಇದೇ ಸ್ಥಳದಲ್ಲಿ ತಾವೆಲ್ಲರೂ ಗಣಪತಿನ ವಿಸರ್ಜನೆ ಮಾಡಬೇಕು ಅಂತ ಹೇಳಿ ಈ ಸ್ಥಳಕ್ಕೆ ದಯಮಾಡಿ ಚಿಕ್ಕ ಪುಟ್ಟ ಮಕ್ಕಳನ್ನಾಗಿರ್ಬೋದು ಅಥವಾ ವಯೋವೃದ್ಧರನ್ನಾಗಿರಲಿ ದಯಮಾಡಿ ಕರ್ಕೊಂಡು ಮಾಡಬೇಕು ಹಾಗೆಯೇ ಈಜು ಬರದೇವರು ಯಾವುದೇ ಕಾರಣಕ್ಕೂ ಕೆರೆಗಳಿಗೆ ಇಳಿಬಾರದು ಗಣೇಶ ಹಬ್ಬವನ್ನು ಆಚರಿಸುತ್ತಾ ನಮ್ಮ ಕೆರೆಗಳನ್ನು ಉಳಿಸೋಣ ಸಂರಕ್ಷಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಶೇಷ ಸೂಚನೆಗಳೊಂದಿಗೆ ನಾನು ಮಾತು ಮುಗಿಸ್ತೀನಿ ಧನ್ಯವಾದಗಳು